ಇಲ್ಲಪ್ಪ, ಅವೆಲ್ಲ ಏನು ಇದೆ, ದಯವಿಟ್ಟು ನೋಡ್ರಪ್ಪ. ಒಂದು ನಾನು ಇದು ರೇ ಸ್ವಾಮಿ ಪ್ಲೀಸ್, ನನ್ನ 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 ನುಡಿಕೊ ಬಂದಿದ್ದಾರೆ ಅಂತ ನಾನು ತಿಳ್ಕೊಂಡ್ರೆ ನನಗಿನ್ನ ಹುಚ್ಚ ಮತ್ತೊಬ್ಬ ಇಲ್ಲ. ತುಮಕೂರು ಪ್ರಜ್ಞಾವಂತ ಲೋಕಸಭಾ ಕ್ಷೇತ್ರ, ಬಡತನ ಇದೆ, ಸಮಸ್ಯೆಗಳಿವೆ, ಜೊತೆಯಲ್ಲಿ ಬುದ್ಧಿವಂತರು ಕೂಡ ಇದ್ದಾರೆ, ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥ ಸಾವಿರಾರು ಜನ ಇದ್ದಾರೆ. ನಾನು ಸುಮಾರು 3-4 ವಾರ ಆಗಿತ್ತು ಬಂದಿರಲಿಲ್ಲ. ಜನ ಇವತ್ತು ಬಂದಿದ್ದಾರೆ. ನಾನು ಇನ್ನೂ 1 ಗಂಟೆ ಇಲ್ಲೇ ಇರ್ತೀನಿ. ಅದಾದಮೇಲೆ 2 ಕಾರ್ಯಕ್ರಮ ಮುಗಿಸಿ ಮತ್ತೆ 4 ಗಂಟೆಗೂ 3:30ಗೆ ಫ್ಲೈಟ್ ಇದೆ, ದೆಹಲಿಗೆ ಹೋಗಿ ಮತ್ತೆ ನಾನು ಬುಧವಾರ, ಗುರುವಾರ, ಇದು 3 ಮತ್ತು 4, 5, 6ನೇ ತಾರೀಕು 4 ದಿನವೂ ಕೂಡ ಇಲ್ಲೇ ಇರ್ತೀನಿ. ನಾನು ತಮ್ಮಲ್ಲಿ ವಿನಂತಿ ಮಾಡೋದಿಷ್ಟೇ, ಜನರ ಮೂಲಭೂತ ಹಕ್ಕು ನಮ್ಮ ಕರ್ತವ್ಯ, ಅದನ್ನು ನಾವು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.
ಸರ್, ತುಮಕೂರಲ್ಲಿ ಬೆಳೀತಾ ಇದೆ, ಪ್ರಾಪರ್ಟಿ ಬೆಲೆ ಕೂಡ ಜಾಸ್ತಿ ಆಗ್ತಾ ಇರುತ್ತೆ, ಯಾರು ಬಿಡಬೇಡಿ ತಗೊಳ್ಳಿ ಅಂತಿದ್ರಿ. ಆದರೆ ಈಗ ಜಿಲ್ಲಾಧಿಕಾರಿಗಳ ಡಿಜಿಟಲ್ ಸೈನೇ ನಕಲು ಮಾಡಿರುವಂಥ ಒಂದು ಪ್ರಕರಣ ಬರ್ತಾ ಇದೆ.
ಒಂದು, ನಾನು ಕೂಡ ಮೊನ್ನೆ ಪೇಪರಲ್ಲಿ ನೋಡಿದೆ, ಇಂಥ ಪಾಪದ ಕೆಲಸ ಯಾರೇ ಮಾಡಿದರೂ ಕೂಡ ಅದು ತಪ್ಪು. ಅದ್ರ ಮೇಲೆ ಈಗಾಗಲೇ ಉಸ್ತುವಾರಿ ಮಂತ್ರಿಗಳಾದ ಸನ್ಮಾನ್ಯ ಪರಮೇಶ್ವರ್ ಅವರು ಗಮನ ಹರಿಸಿದ್ದಾರೆ, ಕ್ರಮನೂ ತಗೋತಾ ಇದ್ದಾರೆ. ಅವ್ರು ಎಷ್ಟೇ ದೊಡ್ಡವರಾದರೂ ಅಂಥವ್ರನ್ನ ಯಾವುದೇ ಕಾರಣಕ್ಕೆ ಉಸಿರಾಡೋಕ್ಕೂ ಬಿಡಬಾರ್ದು. ಸಾಮಾನ್ಯರ ಹಕ್ಕನ್ನು, ಅವ್ರ ಆಸ್ತಿಯನ್ನು ಕಸಿಯೋದಕ್ಕೆ ಯಾರು ಹುನ್ನಾರಗಳು ಮಾಡ್ತಾರೆ ಅಂಥವ್ರನ್ನ ಪರ್ಮನೆಂಟಾಗಿ ಜೈಲಿನಲ್ಲಿ ಇಡೋದು ಒಳ್ಳೆಯದು.
ಮತ್ತೊಂದು ಕಡೆ ಸರ್, ಈಗ ಸೆಪ್ಟೆಂಬರ್ ಕ್ರಾಂತಿ ಅಂತ ಒಂದು ಬಾರಿ ಚರ್ಚೆ ಆಗ್ತಾ ಇದೆ.
ಒಂದು ಈಗಾಗಲೇ ಚರ್ಚೆ ಮಾಡಿದ್ದೀವಪ್ಪ, ಇವೆಲ್ಲ ಇರ್ತವೆ ನೋಡ್ರಿ. ಸೆಪ್ಟೆಂಬರ್ ಕ್ರಾಂತಿ ಆಯ್ತದೋ, ಮತ್ತೊಂದು ಆಯ್ತದೋ, ಮಗದೊಂದು ಆಯ್ತದೋ, ಕಾಂಗ್ರೆಸ್ನವರು ಹೆಂಗೆ ನಡ್ಕೋತಾ ಇದ್ದಾರೆ ಅಂತ ನೀವೇ ನೋಡ್ತಾ ಇದ್ದೀರಿ.
ಅಲ್ಲ, ಬಿಜೆಪಿಯಲ್ಲಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಸರ್.
ಸರ್ಕಾರ BJPಲಿ ಯಾವುದೋ ಯಾವ ಕ್ರಾಂತಿಗಳು ಎಲ್ಲ ಯಾವ ಇದಿಲ್ಲ. ಪಕ್ಷದ ಸಿದ್ಧಾಂತವನ್ನು, ಪಕ್ಷದ ತೀರ್ಮಾನವನ್ನು, ಪಕ್ಷ ನಡೆದು ಬಂದ ದಾರಿಯನ್ನು ಅರ್ಥ ಮಾಡ್ಕೊಂಡಿರತಕ್ಕಂಥ ಯಾವುದಾದ್ರು ಒಂದು ಪಕ್ಷ ಇದ್ದರೆ ಅದು ಭಾರತೀಯ ಜನತಾ ಪಕ್ಷ. ಆ ಪಕ್ಷದಲ್ಲಿ ಆ ಥರದ ಯಾವುದು ವ್ಯವಸ್ಥೆಗಳಿಲ್ಲ.
ಬಿಜೆಪಿಯಲ್ಲಿ 75 ವರ್ಷದ ಬಳಿಕ
ಅಡ್ವಾಣಿ ಅವರಿಗೆ
ಒಂದು ನಿಮಿಷ ತಾಡ್ರಪ್ಪ,
ಅಧಿಕಾರದಲ್ಲಿ ಇರುವಂತ ಸಿದ್ಧಾಂತ ಪಾಲಿಸ್ತಾರೆ ಅಂತ
ಒಂದು ನಿಮಿಷ ತಾಡ್ರಪ್ಪ, ಎಲ್ಲ ನೀವೇ ಸೃಷ್ಟಿ ಮಾಡಿಕೊಂಡು ಏನೇನು ಬೇಕೋ ನೀವೇ ಹೊಡಿತೀರಿ
ಇಲ್ಲ, ರಾಜಣ್ಣ ಅವ್ರು ಹೇಳಿದ್ದಾರೆ ಸರ್, ರಾಜಣ್ಣ ಅವ್ರು ಹೇಳಿದ್ದಾರೆ,
ರಾಜಣ್ಣವ್ರು ಹೇಳ್ತಾ ಇರೋದು
ಅಲ್ಲ. ರಾಜಣ್ಣವ್ರಿಗೆ ಕೇಳ್ಬಿಡಿ ಅಂತ ದಯವಿಟ್ಟು, ಅವ್ರಿಗೆ ಕೇಳಿ,
ಅಲ್ಲ,
ಅವರೇ ಹೇಳಿದ್ದಾರೆ ಸರ್.
ಅವ್ರಿಗೆ ಕೇಳ್ಬಿಡಿ, ರಾಜಣ್ಣವ್ರು ಕೇಳಿ. Thank you,
Advani ಅವ್ರಿಗೆ 75 ವರ್ಷ
75 ವರ್ಷದ
thank you, thank
ಆದ್ಮೇಲೆ ಪ್ರಧಾನಿ ಆಗ್ಲಿ
ಸಿದ್ಧಾಂತ
you, thank you, thank you,
ಅಂತ sir,
sir,
thank you, thank you, thank you, thank you.
change ಆಗ್ತಾರಾ ಅಂತ sir.
75 ವರ್ಷದ ಸಿದ್ಧಾಂತ ಮೋದಿಯವ್ರಿಗೂ ಪಾಲನೆ ಆಗತ್ತಾ ಸರ್?
ಐದು
ತಡಿ
ಮೋದಿ ಅವ್ರು ಚೇಂಜ್ ಆಗ್ತಾರಾ ಸರ್?
ತಾಳಪ್ಪ, ಇಲ್ಲಿ ಏನು ಹೇಮಾವತಿ 35 ಅಂತ ಎಲ್ಲಿತ್ತು ನಿನಗೆ? 5ನೇ ತಾರೀಕು ಕರೆದಿದ್ದಾರಲ್ಲ, ನಾವು ಹೋಯ್ತೀವಿ,
ನೀವು ಹೋಗ್ತೀರಾ ಸರ್? ಸರ್, 75 ವರ್ಷದ ಸಿದ್ಧಾಂತ ಮೋದಿಯವ್ರಿಗೂ ಅನ್ವಯ ಆಗತ್ತಾ ಸರ್?
ಮೋದಿ ಅವ್ರು ಬದಲಾಗ್ತಾರಾ ಸರ್ ಪ್ರಧಾನಿ? Sir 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 sir.
ಇಪ್ಪತ್ತರಲ್ಲಿ ಸಿಗಾಕೆ.